ಹಲೋ, ನಮಸ್ತೆ, welcome back to my channel. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇದಕ್ಕಿಂತ ಮುಂಚೆ ನಾನು ಕಂಟೆಸ್ಟೆಂಟನ್ನು ಹಾಕಿದ್ದೆ. ಎಲ್ಲಿಗೆ ಲಾಸ್ಟ್ ಆಗಿತ್ತು ಅಂದರೆ ಕಂಟೆಸ್ಟೆಂಟ್ ನಂಬರ್ ಸೆವೆನ್ ಜಗದೀಶ್ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇವರು ಸ್ವರ್ಗದ ಬಾಗಿಲು ತೆರೆದಿದ್ದೆ ಅಂತ ಹೇಳ್ಬೋದು ಅವರಿಗೆ. ಯಾಕಂದರೆ ಭವ್ಯ ಗೌಡ ಮತ್ತು ಯಮುನಾ ಇವರು ಅವರನ್ನು ಸ್ವರ್ಗಕ್ಕೆ ಕಳಿಸಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕಂಟೆಸ್ಟೆಂಟ್ ನಮ್ ಕಂಟೆಸ್ಟೆಂಟ್ ನಂಬರ್ ಏಯ್ಟ್ ಶಿಶಿರ್, ಆಯಿತಾ? ಶಿಶಿರ್ ಜೊತೆ ಶಿಶಿರ್ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರು. ಹಾಗೆಯೇ ಕೆಲವೆಲ್ಲ ಸೀರಿಯಲ್ಗಳನ್ನು ಅವರು ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದಿದ್ದಾರೆ. ಈವನ್ ಇವರು ಒಂದು ಡಾನ್ಸರ್ ಅಂತ ಹೇಳ್ಬೋದು, ವೆರಿ ಗುಡ್ ಡಾನ್ಸರ್. ಆದಮೇಲೆ ಅವರದು ಫುಲ್ ವಿಡಿಯೋಸ್ ಎಲ್ಲ ಏನು ಬರ್ತದೆ ನೋಡಿ ಟಿ ವಿಯಲ್ಲಿ. ಸೊ ಅವರು ವೆರಿ ಗುಡ್ ಡಾನ್ಸರ್, ಅವರಿಗೆ ಅವಾರ್ಡ್ ಕೂಡ ತುಂಬಾ ಬಂದಿದೆ ಅಂತ ಹೇಳ್ಬೋದು ಡಾನ್ಸ್ನ ಮುಖಾಂತರ. ಸೊ Next contestant number nine Trivikram ಅವರ ಜೊತೆ ಟಕ್ಕರ್ ಕೊಡಲಿಕ್ಕೆ ತ್ರಿವಿಕ್ರಮ್ ಬಂದಿದ್ದಾರೆ.
ನರಕ. ನರಕ.
ಶಿಶಿರ್ ಜೊತೆ ಟಕ್ಕರ್ ಕೊಡಲಿಕ್ಕೆ ತ್ರಿವಿಕ್ರಮ್ ಇವರು ಕೂಡ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಇವರು ಪಾದಾರ್ಪಣೆ ಮಾಡಿದ್ದಾರೆ ಅಂತೆಲ್ಲ ಹೇಳ್ಬೋದು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಯಮುನಾ ಮತ್ತು ಭವ್ಯ ಗೌಡ ಅವರು ಇಬ್ರು ಇಬ್ಬರನ್ನು ಕಂಪೇರ್ ಮಾಡಿದ್ರೆ ತ್ರಿವಿಕ್ರಮ್ ತುಂಬಾನೇ ಸಫರ್ ಆಗಿದ್ದಾರೆ. ಅಂದ್ರೆ ಅವರದ್ದು ವಿ ಟಿ ಎಲ್ಲ ಏನು ನೋಡ್ತಾರೆ ನೋಡಿ, ಅದಕ್ಕೆ ಕಂಪೇರ್ ಮಾಡುವಾಗ ತ್ರಿವಿಕ್ರಮ್ ಶಿಶಿರ್
ನರಕ. ನರಕ. ನರಕ.
ತ್ರಿವಿಕ್ರಮ್ ಶಿಶಿರ್ ಇಬ್ಬರನ್ನು ಕಂಪೇರ್ ಮಾಡಿದ್ರೆ ತ್ರಿವಿಕ್ರಮ್ ಸ್ವರ್ಗಕ್ಕೆ ಬರಲಿ, ಶಿಶಿರ್ ನರಕಕ್ಕೆ ಹೋಗಲಿ ಅಂತ ಅವರದೊಂದು ಡಿಸಿಷನ್ ಇತ್ತು. ಬಟ್ ಇವರು ತುಂಬಾ ಕನ್ವಿನ್ಸ್ ಮಾಡಿದ್ರು ಅಂತ ಹೇಳ್ಬೋದು. ಶಿಶಿರ್ ಕೂಡ ಅವರ ಲೈಫ್ ಇದೆ, ಏನೆಲ್ಲ ಸ್ಟ್ರಗಲ್ ಆಗಿದೆ ಆ ಮೂಮೆಂಟ್ ಕೂಡ ಅವರು ಹೇಳಿರ್ತಾರೆ. ಯಾಕಂದರೆ ವಿ ಟಿಯಲ್ಲಿ ಎಲ್ಲ ಮೂಮೆಂಟನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಪರವಾಗಿಲ್ಲ, ನೋ ಪ್ರಾಬ್ಲಮ್, ಎಲ್ಲಿದ್ರು ಕೂಡ ನಮ್ಮ ಆಟ ನಾವು ಆಡುವ ಅಂತ ಹೇಳಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಕಂಟೆಸ್ಟೆಂಟ್ ನಂಬರ್ ಟೆನ್ ಹಂಸ. ಇವರು ಆಲ್ಮೋಸ್ಟ್ ಏನು ಕೇಡಿ ಕೇಡಿಗೆ ದಾದ ಅನ್ಕುನು Kannada Villain villain part ತುಂಬಾನೇ ಮಾಡಿದ್ದಾರೆ ಅಂತ ಹೇಳ್ಬೋದು.
Villain, villain.
ಇವರದ್ದು ವಿಲನ್ ಪಾರ್ಟ್ ತುಂಬಾನೇ ಒಳ್ಳೆ ಆಗ್ತದೆ. ಎಷ್ಟೋ ಜನ ಇವರು ಬೈದಿರ್ಬೋದು ವಿಲನ್ ಪಾರ್ಟಲ್ಲಿ. ಅಂದರೆ ಆಫ್ಕೋರ್ಸ್ ತಪ್ಪು ಮಾಡುವಾಗ ಆಫ್ಕೋರ್ಸ್ ಬೈತಾ ಇರ್ತಾರೆ ಸೀರಿಯಲಲ್ಲಿ. ಸೊ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದಿದ್ದಾರೆ. ಇವರ ಜೊತೆ ಮಾನಸ ಟಕ್ಕರ್ ಕೊಡಲಿಕ್ಕೆ, ಮಾನಸ ತುಕಾಲಿ ಸಂತೋಷ್ ಅವರ ವೈಫ್. ಸೊ ತುಂಬಾನೇ ನಕ್ಕಿದ್ದಾರೆ ಅಂತ ನಾನು ಕೂಡ ತುಂಬಾನೇ ನಕ್ಕಿದ್ದೇನೆ ಇವರದ್ದು ಸ್ಟಾರ್ಟಿಂಗ್ ಇದರಲ್ಲೇ. ಯಾಕಂದರೆ ಇವರದ್ದು ಕೂಡ ವಿ ಟಿಯಲ್ಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಗೈಸ್. ಯಾಕಂದರೆ ಅವರು ನಾರ್ಮಲ್ ಕಾಮನ್ ಎಲ್ಲ ಸೀಟಲ್ಲಿ ಕೂತ್ಕೊಂಡಿದ್ರು, ಹಾಗೇನೆ ಕೂತ್ಕೊಂಡಿದ್ರು. ಮತ್ತೆ ನೋಡುವಾಗ ಸುದೀಪ್ ಸರ್ ಅವನನ್ನು ಕರೆದ್ರು. ಕರೆದ ನಂತರ ನಮಗೆ ಗೊತ್ತಾಯಿತು, ಹೋ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನಿಗೆ ಬರ್ತಿದ್ದಾರೆ ಅಂತ ಮತ್ತೆ ಗೊತ್ತಾಯಿತು ನಮಗೆ ಅಂತ ಹೇಳ್ಬೋದು. ಮತ್ತೆ ಈ ಮಾನಸ ತುಕಾಲಿ ಸಂತೋಷ್, ಮಾನಸ ಮತ್ತು ಹಂಸ ಇವರಿಬ್ಬರಿಗೆ ಕಂಪೇರ್ ಮಾಡುವಾಗ ಇನ್ನೊಂದು ಸರ್ತಿ ಏನು ಮಾಡಿದ್ರೆ ಅಂದರೆ, ಹಾಂ ಇಬ್ರೆ ಮಾನಸ ತುಕಾಲಿ ಸಂತೋಷ್ ಮತ್ತೆ ಹಂಸ ಇವರಿನ್ನು ಭವ್ಯ ಗೌಡ ಹಾಗೂ ಯಮುನಾ ಇವರು, ಹಂಸ ಅವರು ಸ್ವರ್ಗಕ್ಕೆ ಬಂದಿದ್ದಾರೆ, ಯಮುನಾ ಅವರು ಸಾರಿ ಹಂಸ ಅವರು ಸ್ವರ್ಗಕ್ಕೆ ಬಂದಿದ್ದಾರೆ, ಹಾಗೇನೆ ಮಾನಸ ಇವರು ನರಕಕ್ಕೆ ಬಂದಿದ್ದಾರೆ. ಸಾರಿ ಗೈಸ್, ಯಾಕಂದರೆ ನಾನು ಇಷ್ಟು ಹೊತ್ತಿಗೆ ನೈನ್ ಆಗುವಾಗನೇ ಮನೆಯಲ್ಲಿ ಮಲಗೆ ಆಗ್ತಿದೆ. ಸೊ ಅದು ಒಂದು ಹ್ಯಾಂಗ್ ಓವರಲ್ಲಿ ಇದ್ದೇನೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕಂಟೆಸ್ಟೆಂಟ್ ನಂಬರ್ ಟ್ವೆಲ್ ಗೋಲ್ಡ್ ಗ ಸುರೇಶ್, ಗೋಲ್ಡ್ ಸುರೇಶ್ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇವರು ಓ ಮೈ ಗಾಡ್ ನಾಲ್ಕು ಬಾಡಿ ಗಾರ್ಡ್ಸ್ ಎರಡು ಗನ್ ಬ್ಯಾನ್ ಇಟ್ಕೊಂಡು ಬಂದಿದ್ದಾರೆ. ನನಗೆ ನೋಡಿ ಶಾಕ್ ಆಯಿತು ಗೈಸ್. ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ವರ್ತೂರ್ ಸಂತೋಷ್, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಹಳ್ಳಿಕಾರ್, ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದಿದ್ರು ಒಂದು ಫೇಮಸ್ ಆಗಿ. ಸೊ ಗೋಲ್ಡ್ ಸುರೇಶ್ ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಪಾದಾರ್ಪಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಎರಡೂವರೆ ಕೋಟಿ ಚಿನ್ನದ ಮಾಲೀಕ ಅಂತ ಹೇಳ್ಬೋದು. ಅಂದರೆ ಅವರ ಕೆಕ್ಕಲಿಗೆ ಅಂತ ಹೇಳುದು, ನೆಕ್ ಕನ್ನಡದಲ್ಲಿ ಅಂತ ಹೇಳುದು ಕುತ್ತಿಗೆ, ಕುತ್ತಿಗೆಯಲ್ಲಿ ಅವರದು ಹಾರ ಉಂಟಲ್ಲ, ನೋಡುವಾಗ ನನಗೇನೆ ಶಾಕ್ ಆಗ್ತಾ ಉಂಟು. ಸೊ ಅವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಸೊ ಈಗ ಅವರನ್ನು ನರಕಕ್ಕೆ ಹಾಕಿದ್ದಾರೆ ಯಾರು? ಗೌತಮಿ ಮತ್ತು ಲಾಯರ್ ಗಣೇ ಲಾಯರ್ ಜಗದೀಶ್ ಯಾರಿದ್ದಾರೆ ಅವರು ಅವರನ್ನು ನರಕಕ್ಕೆ ಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ಈಗ ಇನ್ನು ಆಟ ಶುರುವಾಗ್ತದೆ, ಇನ್ನಷ್ಟು ಜನರ ಹೆಸರು ಕೂಡ ಬರಲಿಕ್ಕೆ ಇದೆ. ಇನ್ನೊಂದು ವಿಷಯ ಏನಂದ್ರೆ, ಈ ಚೈತ್ರ ಕುಂದಾಪುರ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ ಇಲೆವೆನ್ ನೀವು ನೋಡ್ಬೋದು, ಆಲ್ಮೋಸ್ಟ್ ಆಗ್ತಾ ಇದೆ ಇಲ್ಲಿ. ಸೊ ಇವರು ನೋಡಿ ನನಗೆ ಹೇಳ್ತಿದ್ದಾರೆ ಎಂತೆಲ್ಲ ಆಗ್ತಾ ಉಂಟು ಅಂತ ಹೇಳ್ತಿದ್ದಾರೆ. ನೋಡಿ ನಾವು ಎಷ್ಟು ಕಷ್ಟ ಪಡ್ತಿದ್ದೇವೆ ಅಂತ ನೀವು ನೋಡಿ. ಅವರು ನನಗೆ ಹೇಳ್ತಾರೆ ಹೀಗೆ ಹೀಗೆ ವಿಷಯ ಆಗ್ತಾ ಉಂಟು. ಅಂದರೆ ನನಗೆ ಒಂದು ಸೈಡಲ್ಲಿ ವಿಡಿಯೋ ರೆಕಾರ್ಡ್ ಮಾಡಬೇಕು, ಇನ್ನೊಂದು ಸೈಡಲ್ಲಿ ವಿಡಿಯೋ ಎಡಿಟ್ ಮಾಡಬೇಕು, ಇನ್ನೊಂದು ಸೈಡಲ್ಲಿ ತಮ್ನೇಲ್ ಹಾಕಬೇಕು. ಸೊ ತುಂಬಾ ಕೆಲಸ ಉಂಟು. ಹಾಗಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಕುಂದಾಪುರ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಿದ್ದಾರೆ, ಬಟ್ ಅವರನ್ನು ಕೂಡ ನರಕಕ್ಕೆ ಹಾಕಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು Mokshitha Pai. So she's one ಹೇಗಿದ್ದಾರೆ ಅಂದರೆ ತುಂಬಾ ಒಳ್ಳೆದಾರೆ ಅಂತ ಹೇಳ್ಬೋದು. ಅವರು ಮಾತಾಡೋ ಶೈಲಿ ಆಗಲಿ, ಅವರು ಕ್ಯೂಟ್ ಆಗಿದ್ರಿ, ಮತ್ತು ಅವರು ಮಾತಾಡೋ ಸ್ಟೈಲ್, ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ಬರುವಾಗ ಒಂದು ಚೂರು ಆ್ಯಟಿಟ್ಯೂಡ್ ಆಗಿರ್ತದೆ. ಸೊ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಸುದೀಪ್ ಸರ್ ಒಂದು ಹೇಳಿರ್ತಾರೆ, ನೀವು ಮನೆಯಲ್ಲಿ ಎಂತೆಲ್ಲ ಕೆಲಸ ಮಾಡ್ತೀರಿ ಅಂತ. ನಾನು ನನಗೆ ಎಂತೆಲ್ಲ ಬರ್ತದೆ ಅದೆಲ್ಲ ಕೆಲಸ ಮಾಡ್ತೇನೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಹೇಳ್ತಾರೆ, ನೀವು ಟಾಯ್ಲೆಟ್ ತೊಳಿತೀರಿ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲರಿಗೆ ಕೇಳುವ ಕ್ವಶನೇ ಬಿಗ್ ಬಾಸಲ್ಲಿ. ಸೊ ಇವ್ರು ಹೇಳ್ತಾರೆ ನನ್ನ ಮನೆ ಟಾಯ್ಲೆಟ್ ನಾನು ತೊಳಿತೇನೆ, ಬಟ್ ಆಲ್ಮೋಸ್ಟ್ ಕೆಲವರೆಲ್ಲ ಸೆಲೆಬ್ರಿಟೀಸ್ ಅಂತ ಹೇಳ್ತಾರೆ ಅಂದರೆ ಮನೆ ಅವರೇ ಟಾಯ್ಲೆಟ್ ತೊಳಿತಾರೆ, ಬಟ್ ಸ್ಟಿಲ್ ಅವರೇನು ಹೇಳ್ತಾರೆ, ನೋ ನಾನೆಂತ ಮಾಡೋದಿಲ್ಲ, ಕೆಲಸನೇ ಮಾಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇವರೊಂದು ಮೃದು ಸ್ವಭಾವ ಅಂತ ಹೇಳ್ಬೋದು ಇದೊಂದು. ಸೊ ತುಂಬಾ ಖುಷಿ ಆಗ್ತುಂಟು ನನಗೆ ಮೋಕ್ಷಿತಾ ಪೈ ಇದ್ದು. ಸೊ ನೋಡುವ ಅವರು ಕೂಡ ಹೇಗಿರ್ತಾರೆ ಬಿಗ್ ಬಾಸಲ್ಲಿ. ಅವರನ್ನು ಗೌತಮಿ ಮತ್ತು ಲಾಯರ್ ಜಗದೀಶ್ ಇವರು ಸ್ವರ್ಗಕ್ಕೆ ಹಾಕ್ತಾರೆ ಅಂತ ಹೇಳ್ಬೋದು. ಸೊ ಇನ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರೆಲ್ಲ ಬರ್ತಾರೆ ಅಂತ ನೋಡುವ guys. Until stay tuned, take care.